ಮುದ್ರಣ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಹಿರಿಯ ಮತ್ತು ಕಿರಿಯ ಸ್ನೇಹಿತರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಪ್ರೊಫೆಸರ್ ಡಿ ಕೃಷ್ಣಪ್ಪನವರು ಸ್ಥಾಪಿಸಿದ KarnatakaDalitaSangarshaSamitiಯ ರಾಜ್ಯ ಸಂಚಾಲಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಎಂ ಗುರುಮೂರ್ತಿ, Shivamogga. ಸ್ನೇಹಿತರೆ, ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಭಾರತದಲ್ಲಿ ಇದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ, ಅದರ ಕೆಳಗಡೆ ಪಂಚಮರು. ಅಂದ್ರೆ ಬ್ರಾಹ್ಮಣ, ಬ್ರಾಹ್ಮಣನ ಕೆಳಗಡೆ ವೈಶ್ಯ, ವೈಶ್ಯನ ಕೆಳಗಡೆ ಶೂದ್ರ, ಶೂದ್ರನ ಕೆಳಗಡೆ ಪಂಚಮ. ಪಂಚಮರು ಅಂತ ಹೇಳಿದ್ರೆ ಅಸ್ಪೃಶ್ಯರು ಅಂತ ಹೇಳಿ. ಸೊ ಈ ಅಸ್ಪೃಶ್ಯರು ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ, 1950ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಏನು ಪರಿಶಿಷ್ಟ ಜಾತಿಗಳು ಅಂತ ಹೇಳಿ ಕರೆದು ಮೀಸಲಾತಿಯನ್ನ ಕೊಟ್ಟರು ಅವರು ಇವರು. ಸೊ ಈ ಪರಿಶಿಷ್ಟ ಜಾತಿಯ ಒಳಗಡೆ ಏನಾಗಿದೆ ಅಂತ ಹೇಳಿದ್ರೆ, 101 ಜಾತಿಗಳನ್ನ ಸರ್ಕಾರ ಇಟ್ಟು 15% ಮೀಸಲಾತಿಯನ್ನ ಕೊಡ್ತು. ಸೊ ಈ 15% ಪರಿಶಿಷ್ಟ ಜಾತಿಗೆ ಏನು ಮೀಸಲಾತಿಯನ್ನ ಕೊಟ್ಟರು, ಪರಿಶಿಷ್ಟ ಜಾತಿಯ ಒಳಗಡೆ ಇರ್ತಕ್ಕಂತಹ ಪ್ರಬಲ ಜಾತಿಗಳು ಈ ದುರ್ಬಲ ಜಾತಿಗಳ ಮೀಸಲಾತಿಯನ್ನ ಕಬಳಿಸ್ತಾ ಹೋದ್ರು. ಸೊ ಆಗ ಇಡೀ ಕರ್ನಾಟಕದಾದ್ಯಂತ ಹೋರಾಟಗಳು ನಡೆದವು. ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತೆ ಶೈಕ್ಷಣಿಕವಾಗಿ ಸಮಾನವಾಗಿ ಹಂಚಿಕೆಯನ್ನ ಪಡ್ಕೊಂಡ ನಂತರ ನೀವು ಸಮಾನತೆಯ ಕಡೆಗೆ ಹೆಜ್ಜೆಗಳನ್ನ ಹಾಕಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಸೊ ಈಗ ನಾವು ಇಡೀ ಮೀಸಲಾತಿಯನ್ನ ಗಮನಿಸ್ತಾ ಹೋದಂತಹ ಸಂದರ್ಭದಲ್ಲಿ ಪ್ರಬಲ ಜಾತಿಗಳು ದುರ್ಬಲ ಜಾತಿಗಳ ಮೀಸಲಾತಿಯನ್ನ ಕಬಳಿಸ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಏನು ಅಂತ ಹೇಳಿದ್ರೆ, ಜಾತಿ ಮತ್ತೆ ಜನಸಂಖ್ಯೆವಾರು ಇರ್ತಕ್ಕಂತ ಮೀಸಲಾತಿ ಹಂಚಿಕೆ ಆಗಬೇಕು ಅಂತ ಹೇಳಿ ನಾವು ಕಳೆದ 30 ವರ್ಷಗಳಿಂದ KarnatakaDalitaSangarshaSamiti ಮತ್ತಿತರೆ ದಲಿತ ಸಂಘಟನೆಗಳು ಎಲ್ಲ ಸೇರಿ ನಾವು ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಸರ್ಕಾರ ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತ ಹೇಳಿ ಹೋರಾಟವನ್ನ ಮಾಡಿದ್ವಿ. ಸೊ ಈ ಹಿಂದೆ ಪಂಜಾಬ್ ಸರ್ಕಾರ ಅಲ್ಲಿ ಈ ಒಳ ಮೀಸಲಾತಿಯನ್ನ ಕೊಡ್ತು. ಪರಿಶಿಷ್ಟ ಜಾತಿ ಒಳಗಡೆ ಇರ್ತಕ್ಕಂಥ ಪ್ರಬಲ ಜಾತಿಗೆ ಸೇರ್ತಕ್ಕಂಥ ದವಿಂದರ್ ಸಿಂಗ್ ಅವರು ಕೋರ್ಟಿಗೆ ಹೋದ್ರು, ಹೈಕೋರ್ಟಿಗೆ. ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಒಂದು ತೀರ್ಮಾನವನ್ನ ನ್ಯಾಯಾಲಯ ಕೊಡ್ತು. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸೋದು ಸಂವಿಧಾನಬದ್ಧವಾಗಿದೆ, ಮತ್ತೆ ಇದನ್ನು ಅನುಷ್ಠಾನಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತಕ್ಕಂಥ ಒಂದು ತೀರ್ಪನ್ನ ಕೊಡ್ತು. ಇದ್ರ ವಿರುದ್ಧ ದವಿಂದರ್ ಸಿಂಗ್ ನ್ಯಾಯಾಲಯಕ್ಕೆ ಹೋದ್ರು. ಸೊ ಇಲ್ಲಿ ಈ ನಡುವೆ ಆಂಧ್ರದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಹೋರಾಟಗಳು ಆರಂಭವಾದವು. ಸೊ ಆರಂಭ ಆದಂತ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಹೈಕೋರ್ಟ್ ಒಂದು ತೀರ್ಮಾನವನ್ನ ಕೊಡ್ತು. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವುದು ಸಂವಿಧಾನಬದ್ಧವಾದ ಕ್ರಮ ಅಲ್ಲ ಮತ್ತು ಈ ಆದೇಶವನ್ನ ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರಗಳಿಗೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳಿ ಸಂತೋಷ್ ಹೆಗಡೆಯವರ ನ್ಯಾಯಪೀಠ ತೀರ್ಮಾನವನ್ನ ಕೊಡ್ತು. ಸೊ ಆಂಧ್ರ ಪ್ರದೇಶದಲ್ಲಿ ಇ.ವಿ. ಚಿನ್ನಯ್ಯ ಅವರು ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋದಂತ ಸಂದರ್ಭದಲ್ಲಿ ಸಂತೋಷ್ ಹೆಗಡೆ ಅವರು ಈ ನ್ಯಾಯಾಲಯದ ಒಂದು ತೀರ್ಮಾನವನ್ನ ಕೊಡ್ತಾರೆ. ಸೊ ಈ ಪಂಜಾಬಲ್ಲಿ ಕೊಟ್ಟಿರೋದು ಕೂಡ 5 ಜನರ ನ್ಯಾಯಪೀಠ, ಆಂಧ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೂಡ 5 ಜನರ ನ್ಯಾಯಪೀಠ. ಸೊ 5 ಜನರ ನ್ಯಾಯಪೀಠ ಪಂಜಾಬಲ್ಲಿ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಪಂಜಾಬಿನ ನ್ಯಾಯಪೀಠ ಹೇಳ್ತಾ ಇದೆ, ಆಂಧ್ರದಲ್ಲಿ ಕೊಡಬಾರ್ದು ಅಂತ ಹೇಳ್ತಾ ಇದೆ ಅಂತ ಹೇಳಿ ಇದು ಸುಪ್ರೀಂ ಕೋರ್ಟಿಗೆ ಹೋಯ್ತು. ಸುಪ್ರೀಂ ಕೋರ್ಟಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ 1992ರ ಮಂಡಲ್ ಕಮಿಷನ್ನ ಆಯೋಗದಲ್ಲಿ ಆ ರಿಪೋರ್ಟ್ ಅಲ್ಲಿ ಏನ್ ಹೇಳಿದೆ ಅಂತ ಹೇಳಿದ್ರೆ, ನ್ಯಾಯಾಧೀಶರು ಪರಿಶಿಷ್ಟ ಅಂದ್ರೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನ ಕಲ್ಪಿಸಬೇಕು, ಅಂದ್ರೆ ಶ್ರೀಮಂತರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರದು ಅಂತ ಹೇಳಿ. ಹಾಗೇನೆ ಪರಿಶಿಷ್ಟ ಜಾತಿಗೂ ಕೂಡ ಒಳ ಮೀಸಲಾತಿಯನ್ನ ಕೊಡಬಹುದು ಅಂತಕ್ಕಂಥ ಒಂದು ಆದೇಶವನ್ನ ಇಂದಿರಾ ಸಹಾನಿ ವರ್ಸಸ್ ಭಾರತ ಸರ್ಕಾರ ಇದನ್ನ ಉಲ್ಲೇಖ ಮಾಡಿಬಿಟ್ಟು ಅವರು ಒಂದು ಸುಪ್ರೀಂ ಕೋರ್ಟಿನ ಆದೇಶವನ್ನ ಯಾರು ಈಗ ಆಗ್ಲೇನೆ ನ್ಯಾಯಮೂರ್ತಿ ಚಂದ್ರಚೂಡ್ರವರು ಅದನ್ನ ಕೋಟ್ ಮಾಡಿಕೊಂಡೆ ಒಂದು ಆದೇಶವನ್ನ ನೀಡ್ತಾರೆ. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸೋದು ಸಂವಿಧಾನಬದ್ಧವಾಗಿದೆ, ಮತ್ತೆ ಇದನ್ನು ಅನುಷ್ಠಾನಗೊಳಿಸ್ತಕ್ಕಂತಹ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತಕ್ಕಂಥ ಒಂದು ಆದೇಶವನ್ನ ಆಗಸ್ಟ್ 1, 2024ರಂದು ಒಂದು ಐತಿಹಾಸಿಕವಾದಂತಹ ಒಂದು ತೀರ್ಪನ್ನ ಅವರು ನೀಡ್ತಾರೆ. ಸೊ ಈಗಾಗಲೇ ತೀರ್ಪು ಬಂದು ಒಂದು ತಿಂಗಳ ಮೇಲಾದರೂ ಕೂಡ ರಾಜ್ಯ ಸರ್ಕಾರ ಇದನ್ನು ಅನುಷ್ಠಾನಗೊಳಿಸೋ ಯಾವುದೇ ಕ್ರಮವನ್ನ ಅವರು ಕೈಗೊಳ್ತಾ ಇಲ್ಲ. ಇವತ್ತು ಏನು ಅಸೆಂಬ್ಲಿ ಚುನಾವಣೆ ನಡೀತು, ಆ ಚುನಾವಣೆ ನಡೀತಕ್ಕಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಈ ವಿಷಯವನ್ನ ಇಟ್ಟಿತ್ತು. ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ನಾನು ಅಧಿಕಾರಕ್ಕೆ ಬಂದ್ರೆ ಒಳ ಮೀಸಲಾತಿಯನ್ನ ನಾನು ಮೊದಲನೇ ಅಧಿವೇಶನದಲ್ಲೇ ನಾನು ಪಾಸ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಸೊ ಅವರು ಅಧಿಕಾರಕ್ಕೆ ಬಂದು 1.5 ವರ್ಷ ಆಗ್ತಾ ಇದೆ, ಮತ್ತೆ ಈ ಸುಪ್ರೀಂ ಕೋರ್ಟಿನ ಡಿಸಿಷನ್ ಬಂದು ಒಂದು ತಿಂಗಳ ಮೇಲಾಗ್ತಾ ಇದೆ. ಆದ್ರೂ ಕೂಡ ಯಾಕೆ ಸಿದ್ದರಾಮಯ್ಯನವರು ಇದನ್ನ ಅನುಷ್ಠಾನಗೊಳಿಸದಲ್ಲಿ ವಿಫಲರಾಗಿದ್ದಾರೆ? ಹಾಗಾಗಿ ಈ ನಿದ್ದೆ ಹೊಡಿತಕ್ಕಂಥ ಸರ್ಕಾರವನ್ನ ತಮಟೆ ಬಾರಿಸೋದ್ರ ಮೂಲಕ ನಾವು ಬಡಿದೆಬ್ಬಿಸಬೇಕಾಗಿದೆ, ಅವ್ರನ್ನ ಎಚ್ಚರಗೊಳಿಸಬೇಕಾಗಿದೆ ಅಂತಕ್ಕಂತಹ ಉದ್ದೇಶವನ್ನ ಇಟ್ಕೊಂಡು ನಾವು ಇದೇ ಸೆಪ್ಟೆಂಬರ್ 12ನೇ ತಾರೀಕು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ತಮಟೆ ಚಳವಳಿಯನ್ನ ಮಾಡ್ತಾ ಇದೀವಿ. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತಕ್ಕಂತಹ ಉದ್ದೇಶವನ್ನ ಇಟ್ಕೊಂಡು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.